ದಂಡನಾಯಕರಾದ ಬೀರಪ್ಪ ಹಾಗೂ ಆತನ ಮಡದಿ ಬಚ್ಚಮ್ಮ ಸಂತಾನ ಭಾಗ್ಯಕ್ಕಾಗಿ ತಿರುಪತಿ ಯಾತ್ರೆ ಕೈಗೊಂಡಿರುವುದು. ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿದ ತಿಮ್ಮಪ್ಪ ನಾಯಕ ಕನಕದಾಸನೊಂದಿಗೆ ಬೀರಪ್ಪ ಬಚ್ಚಮ್ಮರ ಸಂಭ್ರಮ. ಎದುರಿಗೆ ಸರ್ಪ ಬಂದರೂ ಏಕಾಂತದಲ್ಲಿ ತದೇಕ ಚಿತ್ತನಾಗಿ ಕುಳಿತಿರುವ ಬಾಲಕ ತಿಮ್ಮಪ್ಪ ನಾಯಕ. ಇದು ಹಾವೇರಿ ಡಿಸ್ಟ್ರಿಕ್ಟಲ್ಲಿರೋ ಬಾಡ ಅನ್ನೋ ಗ್ರಾಮ. ಕನಕದಾಸರು ಹುಟ್ಟಿದ ಊರು ಶಿಗ್ಗಾವಿ ತಾಲೂಕು, ಹಾವೇರಿ ಡಿಸ್ಟ್ರಿಕ್ಟ್. ಬಾಲ್ಯದಲ್ಲಿ ತಿಮ್ಮಪ್ಪ ನಾಯಕ ಏಕಾಂತ ಹಾಗೂ ಧ್ಯಾನಾಸಕ್ತನಾಗಿರುವುದು. ಕುದುರೆ ಸವಾರಿ ಕಲಿಯುತ್ತಿರುವ ತಿಮ್ಮಪ್ಪ ನಾಯಕ.
ಕೋಣ ಕೆರೆಯ ಕಾಲುವೆಗೆ ಅಡ್ಡಿಯಾದ ಬಂಡೆಯನ್ನು ಒಡೆಯುತ್ತಿರುವುದು.
ತಿಮ್ಮಪ್ಪ ನಾಯಕನಿಗೆ ನಿಧಿ ದೊರೆತದ್ದು. ನಿಧಿ ದೊರಕುತ್ತೆ. ಆ ನಿಧಿನ ಭಾಳ ಒಳ್ಳೆ ಕೆಲಸಗಳಿಗೆ ಬಳಸ್ತಾರೆ. ದೇವಾಲಯ ನಿರ್ಮಾಣ ಕಾರ್ಯದಲ್ಲಿ ನಿರತನಾದ ಕನಕನಾಯಕ. ಕನಕನಾಯಕನ ವಿವಾಹ ಸಂದರ್ಭ. ಕನಕನಾಯಕ ಯುದ್ಧಭೂಮಿಯಲ್ಲಿ ಸೋತು ಗಾಯಗೊಂಡು ಅರೆಪ್ರಜ್ಞಾ ಸ್ಥಿತಿಯಲ್ಲಿ ನರಳುತ್ತಿರುವಾಗ ಶ್ರೀಹರಿಯೇ ಸ್ವತಃ ನನ್ನ ದಾಸನಾಗು ಎಂದು ಕರೆದಂತಾಗಿ ಯುದ್ಧನೀತಿ ಸಾವು ನೋವುಗಳಿಂದ ವಿಚಲಿತನಾಗಿ ಶ್ರೀ ಕನಕದಾಸರಾಗಿ ಪರಿವರ್ತನೆ ಹೊಂದಿರುವುದು. ಕನಕದಾಸರು ಶ್ರೀರಂಗನಾಥ ಆದಿಕೇಶವನನ್ನು ಕಾಗಿನೆಲೆಗೆ ಒಯ್ಯುತ್ತಿರುವ ಸಂದರ್ಭ. ವ್ಯಾಸರಾಯರಿಂದ ಕಲಿತ ಕೋಣನ ಮಂತ್ರವನ್ನು ಕನಕದಾಸರು ಜಪಿಸಿದಾಗ ಪ್ರತ್ಯಕ್ಷವಾದ ಕೋಣ ಕೆರೆಯ ಕಾಲುವೆಗೆ ಅಡ್ಡಿಯಾದ ಬಂಡೆಯನ್ನು ಒಡೆಯುತ್ತಿರುವುದು. ದಾಸಶ್ರೇಷ್ಠ ಕನಕದಾಸರನ್ನು ಉಡುಪಿಯ ಶ್ರೀಕೃಷ್ಣ ಮಂದಿರದೊಳಗೆ ಬಿಡಲು ಅಡ್ಡಿ ಮಾಡಿದ ಪ್ರಸಂಗ.